ಶ್ವೇತಪತ್ರ ಕೊಡ್ಲಿ, ಶ್ವೇತಪತ್ರ ಕೊಡ್ಲಿ, ತನಿಖೆ ಆಗ್ಲಿ. ನಾವು ಚಲೋ ದಿಲ್ಲಿ ಸಂದರ್ಭದಲ್ಲಿ ನಾನು ಕಟ್ಟಿದ್ದು ತೆರಿಗೆ ಜಿ ಎಸ್ ಟಿ ಏನಿದೆ, ಕರ್ನಾಟಕ ರಾಜ್ಯ ಬಹುಶಃ ಎರಡರಿಂದ ಮೂರು ಸ್ಥಾನಕ್ಕೆ ಹೆಚ್ಚಾಗಿ ಜಿ ಎಸ್ ಟಿ ಕೊಡೋರು, ತೆರಿಗೆ ಕೊಡೋರು ನಮ್ ಜನರ ದುಡ್ಡದು. ನಮ್ ಜನರ ದುಡ್ಡು ವಾಪಸ್ ನಮ್ಗೆ ಕೊಡ್ಲಿಕ್ಕೆ ಇವರಿಗೆ ಆಗಿಲ್ಲ. ನೀವು ಯೋಚನೆ ಮಾಡ್ಬೇಕು, ನೂರು ರೂಪಾಯಿಗೆ ನೂರು ರೂಪಾಯಿ ನಾವು ತೆರಿಗೆ ಕೊಟ್ಟಿದ್ರೆ ಕೇಂದ್ರ ಸರ್ಕಾರಕ್ಕೆ, ಅವರು ಹನ್ನೊಂದು ರೂಪಾಯಿ ಅಷ್ಟೇ ನಮ್ಗೆ ವಾಪಸ್ ಕೊಡ್ತಾ ಇದ್ದಾರೆ. ಇದು ನ್ಯಾಯ? ಇದು ನಿರ್ಮಲಾ ಸೀತಾರಾಮನ್ ಕೊಟ್ಟವರು ದುಡ್ಡ ಹನ್ನೊಂದು ರೂಪಾಯಿ ಅಲ್ಲಿ ಏನ್ ಏನ್ ಮಾಡ್ಬೇಕು ನಾವು? ನಮ್ ಕಷ್ಟ ಏನು, ನಾವು ಏನ್ ಹೇಳ್ತಾ ಇದ್ದೀವಿ ಅಂತ ಕಳೆದು ಅಟ್ಲೀಸ್ಟ್ ಕನಿಷ್ಠ ಮೂವತ್ತು ಇಂದ ಐವತ್ತು ಪರ್ಸೆಂಟ್ ಕೊಟ್ಬಿಡಿ ನಮ್ಗೆ. ನೂರ್ಗೆ ಹಾಕಿ ನೂರ್ ಬೇಡ, ನೂರ್ ನೀವು ತಗೊಳ್ತಾ ಇದ್ದೀರಾ, ಮೂವತ್ತು ಐವತ್ತು ರೂಪಾಯಿ ನಮ್ ಜನರ ಪರ ಕೆಲಸ ಮಾಡ್ಲಿಕ್ಕೆ, ಜನರ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಕೊಡಿ ಅಂತ ನಾವು ಚಲೋ ದಿಲ್ಲಿ ರ್ಯಾಲಿ ಮಾಡಿದ್ದೀವಿ ಸಿದ್ದರಾಮಯ್ಯ ಅವ್ರ ನೇತೃತ್ವದಲ್ಲಿ ಮತ್ತೆ ಡಿ ಕೆ ಶಿವಕುಮಾರ್ ಅವ್ರ ನೇತೃತ್ವದಲ್ಲಿ. ಸೊ ಅಂತ ನಿ- ನಿರ್ಮಲಾ ಸೀತಾರಾಮನ್ ಅವರು ಕೂಡ ನೋಡಿ, ಬೆಲೆ ಏರಿಕೆ, ಎಲ್ಲ ಜನ ಸಾಯ್ತಾ ಇದ್ದಾರೆ. ಆದ್ರೆ ಕೂಡ ಮೇಡಮ್ ಅವರು ಏನ್ ಹೇಳಿದ್ರು, ನಾನು ಈರುಳ್ಳಿ ತಿನ್ನಲ್ಲ, ಬೆಳ್ಳುಳ್ಳಿ ಕೂಡ ತಿನ್ನಲ್ಲ, ಏನ್ ಬೆಲೆ ಏರಿಕೆ ನನ್ಗೆ ಅಂತ ಏನು ಗೊತ್ತಿಲ್ಲ ಅಂತ. ಸೊ ಅಂತ ನಾಯಕರು ನಾವು ಮಾತು ಕೇಳಬೇಕು. ಏನ್ ಯಾರ ಅರ್ಥ ಸಂಕಲ್ಪ, ಅಂಶ ಅಂಕ, ಸ್ಟ್ಯಾಟಿಸ್ಟಿಕ್ಸ್, ಫೈನಾನ್ಸ್ ಯಾರು ಗೊತ್ತು ಅವ್ರದ್ದು ನಾವು ಮಾತು ಕೇಳಬೇಕು. ಇದು ಎಲ್ಲ ನೀವು ತಿಳುವಳಿಕೆ ಮಾಡಬೇಕು. ಇದ್ರ ಬಗ್ಗೆ. ಕನಿಷ್ಠ ನೋಡಿ, ನಿನ್ನೆ ಮ- ಹತ್ತು ದಿವಸದಿಂದ ಕೆಳಗಡೆ ಪ್ರತಿಯೊಂದು ಕ್ಷೇತ್ರ ಅಲ್ಲಿ ಏನ್ ಕಷ್ಟ ಇದೆ ಅದು ಕೂಡ ಪ್ರತಿಯೊಂದು ಕ್ಷೇತ್ರ ವೈಸ್ ಗುರುತಿಸಿ ಒಂದು ಪಟ್ಟಿ ರೆಡಿ ಮಾಡಿದ್ದೀನಿ. ಈ ಕ್ಷೇತ್ರದಲ್ಲಿ ಕೂಡ ಬಾಬಾ ಸಾಹೇಬ್ ಪಾಟೀಲ್ ಅವರು ಕೂಡ ಶಾಸಕರು ಇದ್ದಾರೆ. ನ- ಅವ್ರಿಗೆ ಜನರ ಪಲ್ಸ್ ಗೊತ್ತು. ಆ ಜನರ ಏನ್ ಆ, ಕಷ್ಟ ಅಲ್ಲಿ ಇದೆ ಅದ್ರ ಬಗ್ಗೆ ಕೂಡ, ಮುಖ್ಯವಾಗಿ ರೈತ ಪ್ರಶ್ನೆ ನೀವು ಏನ್ ಕೇಳ್ತಾ ಇದ್ದೀರಾ ಅದಕ್ಕೆ ಕೂಡ ನಾನು ಧ್ವನಿಯಾಗಿ ಖಂಡಿತವಾಗಿ ಅದು ಹೋರಾಟ ಮಾಡಿ ಪಾರ್ಲಿಮೆಂಟ್ನಲ್ಲಿ ಕೆಲಸ ಎಷ್ಟು ಸಾಧ್ಯ ಇಲ್ಲ. ಬರೀ ಪಾರ್ಲಿಮೆಂಟ್ ಅಲ್ಲ, ನಮ್ಮ ಸರ್ಕಾರ ಇದೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ತಕ್ಕಂಥ, ಡಿ ಕೆ ಶಿವಕುಮಾರ್ ಅವರು ನಮ್ಮ ಪಕ್ಷದ ಅಧ್ಯಕ್ಷ ಇರ್ತಕ್ಕಂಥ, ಇಬ್ರು ಡಿಪಾರ್ಟ್ ಇಬ್ರು ಕಡೆಯಿಂದ ಎಷ್ಟು ಸಾಧ್ಯ ಇದೆ ನಾವು ಇಬ್ರು ಜೋಡಣೆ ಮಾಡಿ ಸಂಸದರು ನಿಮ್ ಎಲ್ಲಾರ್ದು ಆಶೀರ್ವಾದ ಮೇಲೆ ಆಗಿದ ಮೇಲೆ ಖಂಡಿತವಾಗಿ ನಾನು ಕೆಲಸ ಮಾಡಿ ತೋರಿಸ್ತೀನಿ ಅಂತ ವಿಶ್ವಾಸ ನನಗೆ ಇದೆ.
ಇಲ್ಲಿ ಮತದಾರರ ಒಂದು ನೋವು ಇದೆ ಮೇಡಮ್.
ಎಸ್,
ಕೊನೆಯ ಕ್ಷೇತ್ರ ಕಿತ್ತೂರು ಮತಕ್ಷೇತ್ರ, ಕೊನೆಯ ಹಳ್ಳಿಗಳು ಈ ಸಣ್ಣ ಹಳ್ಳಿಗಳು. ಈ ಹಳ್ಳಿಗಳಿಗೆ ಬಹಳಷ್ಟು ಅನ್ಯಾಯವಾಗಿದೆ. ಇನ್ನಾದರೂ ನಮಗೆ ಈ ಮತದಾರರಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥ
ಸಿಗ್ತದೆ ಖಂಡಿತ ಅಣ್ಣ. ಯಾಕೆಂದ್ರೆ ಆ, ನಾನು ಒಂದು ಸೈನ್ಸ್ ವಿದ್ಯಾರ್ಥಿ ಇರ್ತಕ್ಕಂಥ, ಡಾಕ್ಟರ್ ಇರ್ತಕ್ಕಂಥ ಹೇಳ್ತೀನಿ, ಯಾವುದು ನೀವು ಕ್ಷೇತ್ರ ನೋಡಿದರೆ ಯಾವುದು ಒಂದು ಹಳ್ಳಿ ಕೊನೆ ಹಳ್ಳಿ ಬರ್ತದೆ. ನಮ್ಮಲ್ಲಿ ಕೂಡ ಸಾಕಷ್ಟು ಕೊನೆಯ ಹಳ್ಳಿ ಇದೆ. ಯಾಕೆಂದ್ರೆ ನಮ್ಮ ಭೂಗೋಳ ಥರ ಗೋಲ್ ಇಲ್ಲ, ಚಂದ್ರಮ ಹೆಂಗೆ ರೌಂಡ್ ಇದೆ ಆ ಥರ ಇಲ್ಲ. ಸೊ ಕೊನೆ ಕೊನೆ ಅಂತ ಹೇಳಿ ಜನರಿಗೆ ನೋಡಿದಂಥ ಶಾಸಕರು ನಮ್ಮಲ್ಲಿ ಇಲ್ಲ ಯಾರು. ನಮ್ಮಲ್ಲಿ ಸಂಸದರು ಆಗಿರಬೇಕು ಆ ಥರ, ಆದರೆ ಶಾಸಕರು ಆ ಥರ ಇಲ್ಲ. ಕೊನೆ ಹಳ್ಳಿ ಇರಲಿ, ಕೊನೆ ಊರಿರಲಿ, ಕೊನೆ ಮನೆ ಇರಲಿ, ಎಲ್ಲರಿಗೆ ನ್ಯಾಯ ಕೊಡಲಿಕ್ಕೆ ನಾವಿಬ್ಬರು ಸಿದ್ಧವಾಗಿ ಇದ್ದೀವಿ.
As an M L A ನನ್ನ ಜೊತೆ ನಮ್ಮ ಪಾರ್ಟಿಯವರ M L M I mean M P ಇದ್ರೆ ಕ್ಷೇತ್ರಕ್ಕೆ ಹೆಚ್ಚು ಅನುದಾನ ತರಕ್ಕೆ ಅನುಕೂಲ ಒಂದನೇದು. ಅದ್ರ ಜೊತೆ ಏನೋ ಒಂದೊಂದು ಪ್ರಾಸಂಗಿಕವಾಗಿ ಬಂದಾಗ ಇಬ್ಬರು ಈಗ ಇದು ಅವಶ್ಯಕತೆ ಐತೆ ಅಂತ ಹೋದಾಗ ನನಗೂ ಬ್ಯಾಕ್ ಬೋನ್ ಆಗ್ತದೆ, ಹಿಂದೆ ಒಬ್ಬ ಒಬ್ಬ ಖುಷಿ ಇರ್ತದೆ. ಆ ದೃಷ್ಟಿಯಿಂದ ಮತ್ತು ಸಾಕಷ್ಟು ಕೆಲಸ ಮಾಡಿದಂಥ ಹೆಣ್ಮಗಳು, ನಾಲೆಜಬಲ್ ಪರ್ಸನ್ ಅದಾಳ. ನಿಮ್ಗೆ ಅಲ್ಲಿ ಹೋಗಿ ಎಂ ಪಿ ಅಲ್ಲಿ ಲೋಕಸಭಾಕ್ಕೆ ಹೋಗಿ ಗಪ್ ಕುಂತು ಬರೋದ್ರಾಗ ಅರ್ಥ ಈ ಕ್ಷೇತ್ರದ್ದು ಅಥವಾ ಪ್ರತಿನಿಧಿಸುವಂಥ ಕ್ಷೇತ್ರದಲ್ಲಿ ಮಂಡನೆ ಮಾಡೋಕೆ ಅವಕಾಶ ಸಿಗ್ತದೆ. ನಿಮ್ಮ ಹತ್ರ ನಾಲೆಜ್ ಇದ್ರೆ ಮಾಡ್ಬೋದಲ್ಲ. ಹಾಂ, ಅದಕ್ಕೆ ಅದರ ಜೊತೆ ಇದು ಇದ್ರೆ ನಮಗೆ ಇನ್ನಷ್ಟು positive, just feather on the hat ಅಂತ ಇರ್ತೈತಲ್ಲ, ಮತ್ತೆ ಇನ್ನಷ್ಟು ಸರಿ ಆಗ್ತೈತೆ, ನಮಗೆ ಅನುಕೂಲ ಆಗ್ತೈತೆ.